ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ರಾಜೇಶ್ ಬಾಯರಿ, Chithrakoota Ayurveda ಚಿಕಿತ್ಸಾಲಯ, ಆಲೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇವತ್ತು ಇನ್ನೊಂದು ಅದ್ಭುತವಾದಂತಹ ಸಸ್ಯದೊಂದಿಗೆ ನಿಮ್ಮೊಂದಿಗಿದ್ದೇನೆ, ಅಮೃತ ಬಳ್ಳಿ ಅಂತ ಹೇಳಿ, ಗುಡುಚಿ ಅಂತಲೂ ಸಹ ನಾವು ಇದನ್ನು ಕರಿತೀವಿ. ಇದು ಸರ್ವೇ ಸಾಮಾನ್ಯವಾಗಿ ಜ್ವರಹರ ಹಾಗೆ ಅಂತ ಹೇಳಿ ಯೂಸ್ ಮಾಡ್ತೀವಿ. ಬಟ್ ಇದು ಉತ್ತಮವಾದಂತಹ ಒಂದು ರಸಾಯನ ದ್ರವ್ಯವಾಗಿ ಸಹ ಯೂಸ್ ಮಾಡ್ತೀವಿ. ಅಂದರೆ ರಸಾದಿ ಧಾತುಗಳನ್ನು ಪೋಷಣೆ ಮಾಡುವಂತಹ, ಸದೃಢಗೊಳಿಸುವಂತಹ ಶಕ್ತಿ ಅನ್ನುವಂಥದ್ದು ಈ ಒಂದು ಅಮೃತ ಬಳ್ಳಿಯಲ್ಲಿ ಇದೆ. ಇದು ಸ್ವಲ್ಪ ಕಹಿ ಗುಣ ಹೊಂದಿದ್ರು ಸಹ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಅಂದರೆ ಜ್ವರವನ್ನು ಕಡಿಮೆ ಮಾಡ್ಲಿಕ್ಕೆ ಇರ್ಬೋದು, ಪಿತ್ತದ ಸಮಸ್ಯೆಗಳಿಗೆ ಇರ್ಬೋದು, ಜಾಯಿಂಟ್ ಪೇನ್ಸ್ಗಳಲ್ಲಿ ಇದು ಬಹಳಷ್ಟು ಸಹಕಾರಿಯಾಗುತ್ತೆ. ಅದಲ್ಲದೆ ದೀರ್ಘಕಾಲೀನ ಪದೇ ಪದೇ ಬರುವಂತಹ ಶೀತದ ಕಂಡೀಷನ್ಗಳಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಇದು ಬಹಳಷ್ಟು ಸಹಕಾರಿಯಾಗ್ತದೆ. ಹಾಗೆ ಇದರ ದಂಟಿನಿಂದ ಪುಡಿ ಮಾಡಿಬಿಟ್ಟು ನೀರಿನಲ್ಲಿ ಹಾಕಿ ಅದರ ಏನು ಸತ್ವವನ್ನು ಉಂಟಲ್ಲ, ಉತ್ತಮವಾದ ಪೊಟೆಂಟ್ ಆಗಿರುವಂತಹ ಗುಡುಚಿ ಸತ್ವ ಅಂತ ಹೇಳಿ ಕರಿತೀವಿ. ಅದು ಪೊಟೆಂಟ್ ಆಗಿ ಇರುವಂತಹ ಒಂದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ, ಜ್ವರವನ್ನು ಕಡಿಮೆ ಮಾಡಲಿಕ್ಕೆ ಇದು ಬಹಳಷ್ಟು ಸಹಕಾರಿಯಾಗುತ್ತೆ. ಅದಲ್ಲದೆ ಸ್ಕಿನ್ ಕಂಡೀಷನ್ಸ್ ಲೈಕ್ ಅರ್ಟಿಕೇರಿಯಾ ಇರಬಹುದು, ಅಥವಾ ಪದೇ ಪದೇ ಬರುವಂತಹ ಈ ಸ್ಕ್ಯಾಬಿಸ್ಗಳಿರಬಹುದು, ಅಥವಾ ಫಂಗಲ್ ಇನ್ಫೆಕ್ಷನ್ಸ್ಗಳಲ್ಲೂ ಸಹ ಇದು ಉತ್ತಮವಾದ ಒಂದು ಕೆಲಸವನ್ನು ನಿರ್ವಹಿಸ್ತದೆ. ಸೊ ಹಾಗೆ ಜಾಯಿಂಟ್ ಪೇನ್ ಅಂತೇಳಿ ಹೇಳಿದರೆ ಈ ಯಾವ ಬರ್ನಿಂಗ್ ಪೇನ್ಗಳಲ್ಲೂ ಸಹ ಇದರ ಕಷಾಯವನ್ನು ನಾವು ಶುಂಠಿ ಮತ್ತು ಏನು ಹರಿತಕಿ ಜೊತೆಗೆ ಇದರ ಕಷಾಯವನ್ನು ಮಾಡಿ ಕುಡಿಯೋದ್ರೊಂದಿಗೆ ಈ ಜಾಯಿಂಟ್ನ ಪೇನ್ಗಳಲ್ಲೂ ಸಹ ಇದೊಂದು ಉತ್ತಮವಾಗಿ ಕೆಲಸವನ್ನು ಮಾಡ್ತದೆ. ಧನ್ಯವಾದಗಳು.